ಹಲೋ ವೀಕ್ಷಕರೇ, Radiant Stories Kannada ಚಾನಲ್ಗೆ ಸ್ವಾಗತ. ಹಿಂದೂ ಧರ್ಮದಲ್ಲಿ ಪುನರ್ಜನ್ಮದ ಕಲ್ಪನೆಯು ಆಳವಾದ ಮತ್ತು ಮಹತ್ವಪೂರ್ಣವಾದದ್ದು. ಇದು ಕೇವಲ ಒಂದು ನಂಬಿಕೆಯಲ್ಲ, ಬದಲಾಗಿ ಜೀವನದ ಶಾಶ್ವತ ಚಕ್ರದ ಅರಿವು. Garuda Purana ವು ಮರಣದ ನಂತರದ ಜೀವನದ ಸೂಕ್ಷ್ಮ ವಿವರಗಳನ್ನು ನೀಡಿದರೆ, Bhagavad Gita ಯು ಆತ್ಮದ ಅಮರತ್ವವನ್ನು ವಿವರಿಸುತ್ತದೆ. ಈ ತತ್ವಗಳ ಆಧಾರದಲ್ಲಿ ನಿಜ ಜೀವನದಲ್ಲಿ ಸಾಕ್ಷಿಗಳು ಏನಿವೆ ಎಂಬುದನ್ನು ಈ ವಿಡಿಯೋದಲ್ಲಿ ನೋಡೋಣ. ವಿಡಿಯೋನ ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ವಿಡಿಯೋನ ಲೈಕ್ ಮಾಡಿ ಮತ್ತು ಕಾಮೆಂಟ್ನಲ್ಲಿ ಜೈ ಶ್ರೀಕೃಷ್ಣ ಮತ್ತು ಜೈ ಮಹಾವಿಷ್ಣು ಎಂದು ಬರೆದು ದೇವರಿಗೆ ನಿಮ್ಮ ಕೃತಜ್ಞತೆಯನ್ನು ಹೇಳಿ. ಈಗ ವಿಡಿಯೋವನ್ನು ಪ್ರಾರಂಭಿಸೋಣ. ಸಾವಿರದ ಒಂಬೈನೂರ ಎಂಬತ್ತೈದರಲ್ಲಿ ಆಗ್ರಾದಿಂದ ಹದಿನೇಳು ಕಿಲೋಮೀಟರ್ ದೂರದಲ್ಲಿರುವ ಬಾಡ್ಕೋವ್ ಎಂಬ ಒಂದು ಸಣ್ಣ ಹಳ್ಳಿಯಲ್ಲಿ ತರುಣ್ ಸಿಂಗ್ ಅಲಿಯಾಸ್ ತಿಟ್ಟು ಎಂಬ ಚಿಕ್ಕ ಹುಡುಗ ಎರಡು ವರ್ಷ ವಯಸ್ಸು ತುಂಬುವುದಕ್ಕಿಂತ ಮುಂಚೆಯೇ ಎಲ್ಲರಿಗಿಂತ ಸ್ಪಷ್ಟವಾಗಿ ಮಾತನಾಡುತ್ತಿದ್ದನು. ಯಾವುದೇ ತಂದೆ ತಾಯಿಗಾದರೂ ಸಣ್ಣ ಮಕ್ಕಳು ಮಾತನಾಡುತ್ತಿದ್ದರೆ ಬಹಳ ಸಂತೋಷವಾಗುತ್ತದೆ. ಆದರೆ ತಿಟ್ಟು ಅವರ ತಂದೆ ತಾಯಿಗೆ ಇಲ್ಲಿ ಸಂತೋಷಕ್ಕಿಂತ ಭಯ ಮತ್ತು ಆತಂಕ ಹೆಚ್ಚಾಗಿತ್ತು. ಏಕೆಂದರೆ ತಿಟ್ಟು ಬಹಳ ವಿಚಿತ್ರವಾದ ವಿಷಯಗಳನ್ನು ಅವರಿಗೆ ಹೇಳುತ್ತಿದ್ದನು. ನನ್ನ ತಂದೆಗೆ ಹೇಳಿ, ನನ್ನ ಹೆಂಡತಿ ಮತ್ತು ನನ್ನ ಮಕ್ಕಳನ್ನು ಚೆನ್ನಾಗಿ ನೋಡಿಕೊಳ್ಳಲು. ಇಲ್ಲಿ ಅವರು ನನ್ನನ್ನು ಬಹಳ ಚೆನ್ನಾಗಿ ನೋಡಿಕೊಳ್ಳುತ್ತಿದ್ದಾರೆ. ನನಗೆ ಮೂರು ಹೊತ್ತು ಊಟ ಹಾಕುತ್ತಿದ್ದಾರೆ. ಆದರೆ ನನ್ನ ಕುಟುಂಬವನ್ನು ನೆನೆಸಿಕೊಂಡರೆ ನನಗೆ ಬಹಳ ದುಃಖವಾಗುತ್ತದೆ ಎಂದು ತಿಟ್ಟು ಏನೋ ವಿಚಿತ್ರವಾಗಿ ಮಾತನಾಡಲು ಶುರು ಮಾಡಿದನು. ಒಂದು ದಿನ ತಿಟ್ಟು ಅವರ ಅಮ್ಮನಿಗೆ ಅನುಮಾನ ಬಂದು, ನೀನು ಯಾರ ಬಗ್ಗೆ ಮಾತನಾಡುತ್ತಿದ್ದೀಯಾ ಎಂದು ಕೇಳಿದಳು. ಆಗ ತಿಟ್ಟು ಹೇಳುತ್ತಾನೆ, ನೀವು ನನ್ನ ನಿಜವಾದ ತಂದೆ ತಾಯಿ ಅಲ್ಲ. ನನ್ನ ನಿಜವಾದ ತಂದೆ ತಾಯಿ ಆಗ್ರಾದಲ್ಲಿದ್ದಾರೆ. ನನ್ನನ್ನು ಅಲ್ಲಿಗೆ ಕಳುಹಿಸಿ ಎಂದು ಇದ್ದಕ್ಕಿದ್ದಂತೆ ಅಳಲು ಶುರು ಮಾಡಿದನು. ತಿಟ್ಟು ಅವರ ತಂದೆ ತಾಯಿ ಚಿಕ್ಕಂದಿನಿಂದಲೂ ಇದನ್ನು ಮಕ್ಕಳ ಹುಚ್ಚು ಎಂದು ತಿಳಿದು ದೊಡ್ಡದಾಗಿ ತಲೆ ಕೆಡಿಸಿಕೊಳ್ಳಲಿಲ್ಲ. ಸಾವಿರದ ಒಂಬೈನೂರ ಎಂಬತ್ತೆಂಟರ ಹೊತ್ತಿಗೆ ತಿಟ್ಟುಗೆ ಐದು ವರ್ಷ ವಯಸ್ಸಾದ ನಂತರ ಇದರ ಬಗ್ಗೆ ಇನ್ನೂ ಹೆಚ್ಚಾಗಿ ಮಾತನಾಡಲು ಶುರು ಮಾಡಿದನು. ತನ್ನ ನಿಜವಾದ ಹೆಸರು ಸುರೇಶ್ ವರ್ಮಾ ಎಂದು, ತನಗೆ ಉಮಾ ಎಂಬ ಹುಡುಗಿಯೊಂದಿಗೆ ಮದುವೆಯಾಗಿದೆ ಎಂದು, ಅವಳೊಂದಿಗೆ ರೋಮು ಮತ್ತು ಸೋಮು ಎಂಬ ಇಬ್ಬರು ಮಕ್ಕಳಿದ್ದಾರೆ ಎಂದು, ಅವರ ಪೂರ್ಣ ಹೆಸರು ಮತ್ತು ವಿಳಾಸದೊಂದಿಗೆ ಹೇಳಲು ಶುರು ಮಾಡಿದನು. ಆಗ್ರಾದಲ್ಲಿರುವ ಸಾದಾರ್ ಬಜಾರ್ನಲ್ಲಿ ತನಗೆ ಸುರೇಶ್ ರೇಡಿಯಸ್ ಎಂಬ ಹೆಸರಿನ ಎಲೆಕ್ಟ್ರಾನಿಕ್ ಅಂಗಡಿ ಇದೆ ಎಂದು, ಆ ಅಂಗಡಿಯಿಂದ ಒಂದು ದಿನ ತಾನು ತನ್ನ ಕಾರಿನಲ್ಲಿ ಮನೆಗೆ ಹೋಗುತ್ತಿದ್ದಾಗ ಇಬ್ಬರು ಅಪರಿಚಿತ ವ್ಯಕ್ತಿಗಳು ಗನ್ ತೆಗೆದುಕೊಂಡು ತನ್ನ ತಲೆಗೆ ಹೊಡೆದರು ಮತ್ತು ಆ ಹೊಡೆತದಿಂದ ತಾನು ಸತ್ತೆ ಎಂದು ತಿಟ್ಟು ಹೇಳಲು ಶುರು ಮಾಡಿದನು. ಮೂರು ವರ್ಷಗಳಿಂದ ತಿಟ್ಟು ಕೆಲವು ವಿಷಯಗಳನ್ನು ಹೇಳುತ್ತಾ ಬಂದಿದ್ದನು. ಆದರೆ ಮೊದಲ ಬಾರಿಗೆ ಇಂತಹ ವಿಷಯಗಳನ್ನು ಮನೆಯಲ್ಲಿ ಹೇಳಿದ ತಕ್ಷಣ ಅವನ ತಂದೆ ತಾಯಿ ಮತ್ತು ಸಹೋದರರು ಬಹಳ ಭಯಪಟ್ಟರು. ಏಕೆಂದರೆ ಐದು ವರ್ಷದ ಹುಡುಗ ತನ್ನ ಮಕ್ಕಳ ಬಗ್ಗೆ, ತನ್ನ ಹೆಂಡತಿಯ ಬಗ್ಗೆ ಅಥವಾ ತನ್ನ ಪೂರ್ವಜನ್ಮದಲ್ಲಿ ನಡೆದ ವಿಷಯಗಳ ಬಗ್ಗೆ, ತನ್ನ ಹಿಂದಿನ ಜನ್ಮದಲ್ಲಿ ಹೇಗೆ ಸತ್ತನೆಂದು ಎಲ್ಲವನ್ನೂ ಹೇಳುತ್ತಿದ್ದರೆ, ನಮಗೆ ಇಷ್ಟು ಭಯಾನಕವಾಗಿದ್ದರೆ ಅವರ ತಂದೆ ತಾಯಿಗೆ ಹೇಗಿರಬೇಕು? ಈ ವಿಷಯ ಆ ಬಾಯಿಂದ ಈ ಬಾಯಿಗೆ ಹರಡಿ ಊರೆಲ್ಲ ಗೊತ್ತಾಯಿತು. ಮತ್ತು ನಮ್ಮೆಲ್ಲರಿಗೂ ತಿಳಿದಿರುವ ವಿಷಯವೇ, ಹಳ್ಳಿಗಳಲ್ಲಿ ಇಂತಹ ವಿಷಯಗಳು ಏನಾದರೂ ಹೊರಬಂದರೆ ಮೊದಲು ನೆನಪಿಗೆ ಬರುವುದು ಮೂಢನಂಬಿಕೆಗಳು. ತಿಟ್ಟುಗೂ ಎಲ್ಲರೂ ದೆವ್ವ ಹಿಡಿದಿದೆ ಎಂದುಕೊಂಡರು. ಮತ್ತು ತಿಟ್ಟುಗೆ ಸಮಾನ ವಯಸ್ಸಿನ ಮಕ್ಕಳಿದ್ದಾರಲ್ಲ, ಅವರು ತಿಟ್ಟುವನ್ನು ದೂರವಿಡಲು ಶುರು ಮಾಡಿದರು. ಮತ್ತು ತಿಟ್ಟು ಕೂಡ ತನ್ನ ನಡವಳಿಕೆ ಅಥವಾ ಮಾತನಾಡುವ ವಿಧಾನ ಚಿಕ್ಕ ಮಕ್ಕಳಂತೆ ಇಲ್ಲದೆ ಬಹಳ ದೊಡ್ಡ ವಯಸ್ಸಿನ ವ್ಯಕ್ತಿಯಂತೆ ವರ್ತಿಸಲು ಶುರು ಮಾಡಿದನು. ತನ್ನ ತಾಯಿಯೊಂದಿಗೆ ಕೂಡ, ನನ್ನ ಹೆಂಡತಿ ನಿನ್ನಂತಹ ಹಳೆಯ ಸೀರೆಗಳನ್ನು ಕಟ್ಟುವುದಿಲ್ಲ, ಅವಳು ಬಹಳ ದುಬಾರಿ ಸೀರೆಗಳನ್ನು ಕಟ್ಟುತ್ತಾಳೆ ಎಂದು ಹೇಳುತ್ತಿದ್ದನು. ನಾನು ಪ್ರತಿದಿನ ಈ ಬಡತನದಲ್ಲಿ ಬದುಕಲು ಸಾಧ್ಯವಿಲ್ಲ, ನಾನು ಆಗ್ರಾದಲ್ಲಿರುವ ನನ್ನ ಮನೆಗೆ ಹೋಗಿಬಿಡುತ್ತೇನೆ ಎಂದು ಮನೆಯಲ್ಲಿದ್ದ ಸೂಟ್ಕೇಸ್ ತೆಗೆದುಕೊಂಡು ತನ್ನ ಬಟ್ಟೆಗಳನ್ನೆಲ್ಲ ಅದರಲ್ಲಿ ತುಂಬಿಕೊಂಡು ನಾನು ಆಗ್ರಾದಲ್ಲಿರುವ ನನ್ನ ಮನೆಗೆ ಹೋಗುತ್ತಿದ್ದೇನೆ ಎಂದು ಬೆದರಿಸುತ್ತಿದ್ದನು. ಆದರೆ ಅವನು ಬಸ್ಸಿನಲ್ಲಿ ಅಥವಾ ನಡೆದುಕೊಂಡು ಹೋಗಲು ಸಿದ್ಧನಿರಲಿಲ್ಲ. ಕೇವಲ ನಾನು ನನ್ನ ಕಾರಿನಲ್ಲಿ ಮಾತ್ರ ನಮ್ಮ ಮನೆಗೆ ಹೋಗುತ್ತೇನೆ ಎಂದು ಹೇಳುತ್ತಾ ಇದ್ದನು. ತಿಟ್ಟು ಅವರ ಕುಟುಂಬದಲ್ಲಿ ಎಲ್ಲರಿಗಿಂತ ಚಿಕ್ಕವನು ಮತ್ತು ಆರನೆಯವನು. ತಿಟ್ಟು ಅವರ ತಂದೆ ತಾಯಿ ಅವನು ಹೇಳುವ ವಿಷಯಗಳನ್ನೆಲ್ಲ ಕೇಳಲಾರದೆ ಬಹಳ ಭಯಪಡುತ್ತಾ, ಇನ್ನು ಈ ನೋವನ್ನು ಸಹಿಸಲಾರದೆ ತಮ್ಮ ಹಿರಿಯ ಮಗ ಅಶೋಕನನ್ನು ಕರೆದು, ತಿಟ್ಟು ಹೀಗೆ ವರ್ತಿಸುತ್ತಿದ್ದಾನೆ, ಇವನಿಗೆ ನಿಜವಾಗಿಯೂ ಏನಾದರೂ ತೊಂದರೆ ಇದೆಯೇ, ಅಥವಾ ಇವನು ಏನಾದರೂ ಕಲ್ಪಿಸಿ ಹೇಳುತ್ತಿದ್ದಾನೆಯೇ, ಅಥವಾ ಹೀಗೆ ಮಾಡಲು ಇವನಿಗೆ ಯಾರಾದರೂ ಕಲಿಸುತ್ತಿದ್ದಾರೆಯೇ ಎಂದು ವಿಚಾರಿಸಲು ತಮ್ಮ ಮೊದಲನೆಯ ಮಗ ಅಶೋಕನಿಗೆ ಈ ಕೆಲಸವನ್ನು ವಹಿಸುತ್ತಾರೆ. ಅಶೋಕ್ ಮತ್ತು ಅವನ ಕೆಲವು ಸ್ನೇಹಿತರು ಆಗ್ರಾದಲ್ಲಿರುವ ಸಾದಾರ್ ಬಜಾರ್ನಲ್ಲಿ ಈ ತಿಟ್ಟು ಹೇಳುತ್ತಿದ್ದ ಸುರೇಶ್ ರೇಡಿಯಸ್ ಎಂಬ ಎಲೆಕ್ಟ್ರಾನಿಕ್ ಅಂಗಡಿಯನ್ನು ಹುಡುಕಲು ಶುರು ಮಾಡುತ್ತಾರೆ. ಸ್ವಲ್ಪ ಹೊತ್ತು ಹುಡುಕಿದ ನಂತರ ಅವರಿಗೆ ಯಾವುದೇ ಅಂಗಡಿ ಕಾಣಿಸದಿದ್ದಾಗ ಅವರು ದಣಿದು ಹತ್ತಿರದ ಒಂದು ಜಾಗದಲ್ಲಿ ಕುಳಿತು ವಿಶ್ರಾಂತಿ ಪಡೆಯುತ್ತಿರುತ್ತಾರೆ. ಆಗ ಅಶೋಕನ ಕಣ್ಣು ಹತ್ತಿರದಲ್ಲಿರುವ ಒಂದು ಅಂಗಡಿಯ ಬೋರ್ಡ್ ಮೇಲೆ ಬೀಳುತ್ತದೆ. ಆ ಬೋರ್ಡ್ ಮೇಲೆ ಸುರೇಶ್ ರೇಡಿಯಸ್ ಎಂದು ಬರೆದಿರುತ್ತದೆ. ಅದನ್ನು ನೋಡಿದ ಅಶೋಕನು ಶಾಕ್ ಆಗುತ್ತಾನೆ. ಏಕೆಂದರೆ ಕಳೆದ ಮೂರು ವರ್ಷಗಳಿಂದ ಅಶೋಕ್ ಅವರ ಚಿಕ್ಕ ತಮ್ಮ ತಿಟ್ಟು ಹೇಳುತ್ತಿದ್ದ ಅಂಗಡಿಯೇ ಅದು. ಅದನ್ನು ನೋಡಿದ ತಕ್ಷಣ ಅಶೋಕ್ಗೆ ಆಶ್ಚರ್ಯವಾಗುತ್ತದೆ ಮತ್ತು ಅವನ ಮನಸ್ಸಿನಲ್ಲಿ ಬಹಳಷ್ಟು ಪ್ರಶ್ನೆಗಳು ಮೂಡುವುದು ಸಹಜ. ಏಕೆಂದರೆ ತಿಟ್ಟು ಹೇಳುತ್ತಿದ್ದ ಈ ವಿಷಯಗಳೆಲ್ಲ ನಿಜಕ್ಕೂ ನಿಜವೇ? ನಿಜವಾಗಿಯೂ ತಿಟ್ಟು ಸುರೇಶನ ಪುನರ್ಜನ್ಮವೇ ಎಂದು ಅವನು ಯೋಚಿಸಲು ಶುರು ಮಾಡುತ್ತಾನೆ. ಸಾವಿರದ ಒಂಬೈನೂರ ಎಂಬತ್ತ್ಮೂರರಲ್ಲಿ ಸುರೇಶ್ ಆಗ್ರಾದಲ್ಲಿ ವಾಸಿಸುತ್ತಿದ್ದ ಒಬ್ಬ ಉದ್ಯಮಿ. ಸುರೇಶ್ಗೆ ಸಾದಾರ್ ಬಜಾರ್ನಲ್ಲಿ ಸುರೇಶ್ ರೇಡಿಯಸ್ ಎಂಬ ಹೆಸರಿನ ಎಲೆಕ್ಟ್ರಾನಿಕ್ ಅಂಗಡಿಯಿತ್ತು. ಸುರೇಶ್ ಆಗ್ರಾದಲ್ಲಿರುವ ತನ್ನ ಮನೆಯಲ್ಲಿ ತನ್ನ ಹೆಂಡತಿ, ಇಬ್ಬರು ಮಕ್ಕಳು, ತಂದೆ ತಾಯಿ ಮತ್ತು ಸಹೋದರರೊಂದಿಗೆ ವಾಸಿಸುತ್ತಿದ್ದನು. ಸಾವಿರದ ಒಂಬೈನೂರ ಎಂಬತ್ತ್ಮೂರರ ಆಗಸ್ಟ್ ಇಪ್ಪತ್ತೆಂಟರಂದು, ಅಂದರೆ ತಿಟ್ಟು ಹುಟ್ಟುವುದಕ್ಕಿಂತ ನಾಲ್ಕು ತಿಂಗಳಿಗಿಂತ ಮೊದಲು, ಸುರೇಶ್ ಅಂಗಡಿಯಲ್ಲಿ ತನ್ನ ಕೆಲಸ ಮುಗಿದ ನಂತರ ತನ್ನ ಬಿಳಿ ಕಾರಿನಲ್ಲಿ ಮನೆಗೆ ಹೋಗುತ್ತಿದ್ದಾಗ ಆಗಲೇ ಸುರೇಶನನ್ನು ಗಮನಿಸುತ್ತಿದ್ದ ಇಬ್ಬರು ದುಷ್ಕರ್ಮಿಗಳು ಸುರೇಶ್ ಯಾವಾಗ ತನ್ನ ಮನೆಗೆ ಹೋಗಿ ಬಾಗಿಲು ತೆರೆಯುತ್ತಾನೋ ಆಗ ಆ ಇಬ್ಬರು ಅಪರಿಚಿತ ವ್ಯಕ್ತಿಗಳು ಒಂದು ಗನ್ನಿಂದ ಸುರೇಶ್ ಮೇಲೆ ದಾಳಿ ಮಾಡಿ ಅವನ ತಲೆಗೆ ಎರಡು ಗುಂಡುಗಳನ್ನು ಹೊಡೆದು ಅಲ್ಲಿಂದ ಓಡಿ ಹೋಗುತ್ತಾರೆ. ಆ ಶಬ್ದಕ್ಕೆ ಹೊರಗೆ ಬಂದು ನೋಡಿದ ಸುರೇಶ್ ಅವರ ತಂದೆ ತಾಯಿಗೆ ಆಗಲೇ ಸುರೇಶ್ ಸತ್ತು ಬಿದ್ದಿರುವುದು ಕಾಣಿಸುತ್ತದೆ. ಈ ಪ್ರಕರಣ ಸಾವಿರದ ಒಂಬೈನೂರ ಎಂಬತ್ತ್ಮೂರರಲ್ಲಿ ನಡೆದಿದ್ದರಿಂದ ಮತ್ತು ಆಗ ಅಷ್ಟು ಮುಂದುವರೆದ ಟೆಕ್ನಾಲಜಿ ಅಥವಾ ಸೆಕ್ಯುರಿಟಿ ಕ್ಯಾಮರಾಗಳು ಇಂತಹದ್ದೇನೂ ಇಲ್ಲದಿದ್ದರಿಂದ ಮತ್ತು ಈ ಘಟನೆ ಸಂಜೆ ಅಂದರೆ ಆಗಲೇ ಸ್ವಲ್ಪ ಕತ್ತಲಾಗುತ್ತಿತ್ತು ಮತ್ತು ಅಲ್ಲಿ ರಸ್ತೆಗಳ ಮೇಲೆ ಹೆಚ್ಚು ಜನಸಂಖ್ಯೆಯೂ ಇಲ್ಲದಿದ್ದರಿಂದ ಅದನ್ನು ಯಾರೂ ನೋಡಿದವರು ಇರಲಿಲ್ಲ ಮತ್ತು ಯಾವುದೇ ಪ್ರತ್ಯಕ್ಷ ಸಾಕ್ಷಿಗಳು ಇಲ್ಲದಿದ್ದರಿಂದ ಪೊಲೀಸರು ಅದನ್ನು ರಹಸ್ಯವಾಗಿಯೇ ಬಿಟ್ಟು ಬಿಟ್ಟರು ಮತ್ತು ಕೆಲವು ವರ್ಷಗಳ ನಂತರ ಆ ಪ್ರಕರಣವನ್ನು ಹಾಗೆಯೇ ರಹಸ್ಯವಾಗಿಯೇ ಮುಚ್ಚು ಹಾಕಿದರು. ಸುರೇಶ್ ಸತ್ತಿದ್ದರಿಂದ ಇಬ್ಬರು ಮಕ್ಕಳು ಮತ್ತು ಸುರೇಶ್ ಅವರ ತಂದೆ ತಾಯಿಯ ಜವಾಬ್ದಾರಿ ಸುರೇಶ್ ಅವರ ಹೆಂಡತಿ ಉಮಾ ಅವರ ಮೇಲೆ ಬರುತ್ತದೆ. ಈಗ ನಾವು ಐದು ವರ್ಷಗಳ ಹಿಂದೆ ಹೋಗೋಣ. ನವೆಂಬರ್ ಒಂದು ಸಾವಿರದ ಒಂಬೈನೂರ ಎಂಬತ್ತೆಂಟು. ಅದೇ ಅಂಗಡಿಯ ಮುಂದೆ ಅಶೋಕ್ ಬಹಳ ಭಯದಿಂದ ನಿಂತಿದ್ದನು. ಅದೇ ಭಯದಿಂದ ಅವನು ಒಳಗೆ ಹೋದ ನಂತರ ಅಲ್ಲಿ ಒಂದು ಮಹಿಳೆ ನಿಂತಿದ್ದಳು. ಆಕೆಯೊಂದಿಗೆ ಮಾತನಾಡಿದ ನಂತರ ಅಶೋಕನಿಗೆ ಅವಳೇ ಸುರೇಶ್ ಅವರ ಹೆಂಡತಿ ಉಮಾ ಎಂದು ತಿಳಿಯುತ್ತದೆ. ತಕ್ಷಣ ಅವಳೊಂದಿಗೆ, ನಾನು ಸುರೇಶರೊಂದಿಗೆ ಮಾತನಾಡಬೇಕು, ಸುರೇಶ್ ಎಲ್ಲಿದ್ದಾನೆ ಎಂದು ಕೇಳುತ್ತಾನೆ. ಮತ್ತು ಉಮಾ ಸುರೇಶನ ಬಗ್ಗೆ ತಿಟ್ಟು ಇಷ್ಟು ವರ್ಷಗಳಿಂದ ಅಶೋಕ್ಗೆ ಮತ್ತು ಅವರ ಕುಟುಂಬಕ್ಕೆ ಏನು ಹೇಳುತ್ತಿದ್ದಾನೋ ಅದೇ ಕಥೆಯನ್ನು ಮತ್ತೆ ಅಶೋಕನಿಗೆ ಹೇಳಿದಾಗ ಅಶೋಕ್ಗೆ ಆಶ್ಚರ್ಯ ಉಂಟಾಗುತ್ತದೆ. ಏಕೆಂದರೆ ಉಮಾ ಹೇಳುವ ಪ್ರತಿಯೊಂದು ವಿಷಯವನ್ನು ತಿಟ್ಟು ಆಗಲೇ ಅವರಿಗೆಲ್ಲ ಹೇಳಿದ್ದನು. ಅವರ ಹೆಂಡತಿಯ ಹೆಸರು, ಮಕ್ಕಳ ಹೆಸರುಗಳು, ತಂದೆ ತಾಯಿಗಳ ಹೆಸರುಗಳು ಮತ್ತು ಅಂಗಡಿಯ ಹೆಸರು, ಅವನು ಹೇಗೆ ಸತ್ತನೆಂದು ಪ್ರತಿಯೊಂದು ಅಕ್ಷರ ತಪ್ಪದೆ ಅಶೋಕ್ ಮತ್ತು ಅವರ ಕುಟುಂಬಕ್ಕೆ ತಿಟ್ಟು ಹೇಳಿದ್ದನು. ಕೆಲವು ಸಲ ಸತ್ಯ ಎಷ್ಟು ಭಾರವಾಗಿರುತ್ತದೆಂದರೆ ನಮ್ಮಂತಹ ಸಾಮಾನ್ಯ ಜನರಿಗೆ ಆ ಸತ್ಯವನ್ನು ನಿಭಾಯಿಸುವುದು ಬಹಳ ಕಷ್ಟ. ಈಗ ಪ್ರಸ್ತುತ ಅಶೋಕ್ ಅದೇ ಪರಿಸ್ಥಿತಿಯಲ್ಲಿದ್ದಾನೆ. ಮತ್ತೊಂದೆಡೆ ಉಮಾ ಹಾಗೆಯೇ ಅಶೋಕನಿಗೆ ಕೇಳುತ್ತಾಳೆ, ನಿಮಗೆ ಸುರೇಶ್ ಹೇಗೆ ಗೊತ್ತು? ನೀವು ಸುರೇಶ್ ಬಗ್ಗೆ ಇಷ್ಟೊಂದು ವಿವರಗಳನ್ನು ಏಕೆ ಕೇಳುತ್ತಿದ್ದೀರಿ? ನೀವು ಯಾರು ಎಂದು ಕೇಳಲು ಶುರು ಮಾಡುತ್ತಾಳೆ. ಆಗ ಅಶೋಕನು ತನ್ನ ತಮ್ಮ ತಿಟ್ಟುಗೆ ಸಂಬಂಧಿಸಿದ ವಿಷಯಗಳನ್ನೆಲ್ಲ ಹೇಳಲು ಶುರು ಮಾಡುತ್ತಾನೆ. ಹೀಗೆ ಅವರು ಬಾಡ್ಕೋವೆಂಬ ಊರಿನಲ್ಲಿ ವಾಸಿಸುತ್ತಿದ್ದಾರೆ ಮತ್ತು ಅವರ ತಮ್ಮ ಎರಡು ವರ್ಷ ವಯಸ್ಸಿನಿಂದ ಐದು ವರ್ಷ ವಯಸ್ಸಾಗುವವರೆಗೂ ಅವರ ಮನೆಯ ವಿಷಯಗಳನ್ನೆಲ್ಲ ಹೀಗೆ ಹೇಳುತ್ತಿದ್ದಾನೆ ಎಂದು ಹೇಳಿದ ನಂತರ ಎಲ್ಲರಂತೆಯೇ ಉಮಾ ಅದನ್ನು ದೊಡ್ಡದಾಗಿ ನಂಬಲಿಲ್ಲ. ಏಕೆಂದರೆ ಸುರೇಶ್ ಮರಣ ಹೊಂದಿದ ಸಮಯದಲ್ಲಿ ಅವರ ಸಾವಿಗೆ ಸಂಬಂಧಿಸಿದ ಸುದ್ದಿಗಳು ಅಲ್ಲಿನ ನ್ಯೂಸ್ ಪೇಪರ್ನಲ್ಲಿ ಅಥವಾ ರೇಡಿಯೋಗಳಲ್ಲಿ ಬಹಳಷ್ಟು ವೈರಲ್ ಆಗಿದ್ದವು. ಆಗ ಎಲ್ಲರಿಗೂ ಬಹಳಷ್ಟು ವಿಷಯಗಳು ತಿಳಿದಿದ್ದವು ಮತ್ತು ಬಹಳಷ್ಟು ಜನರು ಓದಿರುತ್ತಾರೆ. ಹಾಗೆಯೇ ಈ ಹುಡುಗನು ಓದಿ ತಿಳಿದುಕೊಂಡಿರಬಹುದು ಎಂದು ಅವಳು ದೊಡ್ಡದಾಗಿ ತಲೆ ಕೆಡಿಸಿಕೊಳ್ಳಲಿಲ್ಲ. ಆಗ ಅಶೋಕನು ಹೇಳುತ್ತಾನೆ, ಎರಡು ವರ್ಷ ವಯಸ್ಸು ತುಂಬುವುದಕ್ಕಿಂತ ಮುಂಚೆ ಸರಿಯಾಗಿ ಮಾತುಗಳೇ ಬರದ ವಯಸ್ಸಿನಲ್ಲಿ ನಿಮ್ಮ ಮನೆಯವರ ಪ್ರತಿಯೊಬ್ಬರ ಹೆಸರನ್ನು ಮತ್ತು ಅವನು ಹೇಗೆ ಸತ್ತನು, ಅವನು ಎಲ್ಲಿ ವಾಸಿಸುತ್ತಿದ್ದನು, ಅಂಗಡಿಯ ಹೆಸರು ಪ್ರತಿಯೊಂದನ್ನು ವಿವರವಾಗಿ ವಿವರಿಸುತ್ತಿದ್ದಾನೆ ಮತ್ತು ಚಿಕ್ಕ ಮಕ್ಕಳಂತೆ ಅಲ್ಲದೆ ಬಹಳ ದೊಡ್ಡವನಂತೆ ವರ್ತಿಸುತ್ತಿದ್ದಾನೆ ಎಂದು ಹೇಳಿದ ತಕ್ಷಣ ಉಮಾಗೆ ಒಂದು ಕಡೆ ಕುತೂಹಲದ ಜೊತೆಗೆ ಇನ್ನೊಂದು ಕಡೆ ಗೊಂದಲವೂ ಇತ್ತು. ಉಮಾ ಹಾಗೆಯೇ ತನ್ನ ಅತ್ತೆ ಮಾವನೊಂದಿಗೆ ನಡೆದ ವಿಷಯಗಳನ್ನೆಲ್ಲ ವಿವರಿಸಿದಾಗ ಅವರಿಗೂ ಆಶ್ಚರ್ಯವಾಗುತ್ತದೆ ಮತ್ತು ಒಂದು ಕಡೆ ಅವರಿಗೆ ತಮ್ಮ ಸತ್ತ ಮಗ ತಿರುಗಿ ಬಂದಿದ್ದಾನೆಂದು ಸ್ವಲ್ಪ ಸಂತೋಷವೂ ಇರುತ್ತದೆ. ಆದರೆ ಅಶೋಕನು ಇದಕ್ಕೆ ಹೇಗಾದರೂ ಮಾಡಿ ಒಂದು ಕೊನೆ ಹಾಕಬೇಕೆಂದು ಸುರೇಶ್ ಅವರ ಕುಟುಂಬಕ್ಕೆ ಹೇಳುತ್ತಾನೆ. ನಾನು ನಿಮ್ಮನ್ನು ನಮ್ಮ ಊರಿಗೆ ಕರೆದುಕೊಂಡು ಹೋಗುತ್ತೇನೆ ಮತ್ತು ತಿಟ್ಟು ನಿಮ್ಮನ್ನು ಗುರುತಿಸುತ್ತಾನೋ ಇಲ್ಲವೋ ನೋಡೋಣ ಎಂದು ಹೇಳುತ್ತಾನೆ. ಆಗ ಅವರು ಅದಕ್ಕೆ ಒಪ್ಪಿಕೊಂಡು ಎಲ್ಲರೂ ಒಟ್ಟಾಗಿ ಹೊರಡುತ್ತಾರೆ. ಸುರೇಶ್ ಅವರ ಕುಟುಂಬ ತಿಟ್ಟು ಅವರ ಮನೆಗೆ ಹೋಗಿ ಬಾಗಿಲು ತಟ್ಟುತ್ತಾರೆ. ಆ ಸಮಯದಲ್ಲಿ ತಿಟ್ಟು ಅಲ್ಲೇ ಕುಳಿತು ಊಟ ಮಾಡುತ್ತಿರುತ್ತಾನೆ. ಬಾಗಿಲು ತೆರೆದ ತಕ್ಷಣ ಸುರೇಶ್ ಅವರ ತಾಯಿ ಮತ್ತು ತಂದೆಯನ್ನು ನೋಡಿದ ತಿಟ್ಟು ಓಡಿಹೋಗಿ ಅವರನ್ನು ತಬ್ಬಿಕೊಂಡು, ನಮ್ಮ ಅಪ್ಪ ಅಮ್ಮ ಬಂದಿದ್ದಾರೆ ನೋಡಿ ಎಂದು ದೊಡ್ಡದಾಗಿ ಸಂತೋಷದಿಂದ ಕೂಗುತ್ತಾನೆ. ಹಾಗೆ ಸ್ವಲ್ಪ ಹೊತ್ತಿನ ನಂತರ ಅಲ್ಲಿ ಹಿಂದೆ ನಿಂತಿದ್ದ ಸುರೇಶ್ ಅವರ ಹೆಂಡತಿ ಉಮಾಳನ್ನು ನೋಡಿ ನಾಚಿಕೊಳ್ಳಲು ಶುರು ಮಾಡುತ್ತಾನೆ. ತಿಟ್ಟು ಹಾಗೆಯೇ ಉಮಾಳನ್ನು ನೋಡುತ್ತಾ ಉಮಾಳನ್ನು ತನ್ನ ಪಕ್ಕದಲ್ಲಿ ಬಂದು ಕೂರಲು ಹೇಳುತ್ತಾನೆ. ಕುಳಿತ ನಂತರ ಮಕ್ಕಳು ಹೇಗಿದ್ದಾರೆ, ನೀನು ಹೇಗಿದ್ದೀಯಾ ಎಂದು ಕೇಳಲು ಶುರು ಮಾಡುತ್ತಾನೆ. ಹಾಗೆ ಸ್ವಲ್ಪ ಹೊತ್ತು ಮಾತನಾಡಿದ ನಂತರ ಕೆಲವು ವೈಯಕ್ತಿಕ ವಿಷಯಗಳನ್ನು ಚರ್ಚಿಸಲು ಶುರು ಮಾಡುತ್ತಾನೆ. ಅದನ್ನು ಕೇಳಿದ ನಂತರ ಉಮಾಗೆ ಬಹಳ ಭಯವಾಗುತ್ತದೆ. ಏಕೆಂದರೆ ಈಗ ತಿಟ್ಟು ಉಮಾಗೆ ಏನು ಹೇಳುತ್ತಿದ್ದಾನೋ ಅವು ಕೇವಲ ಸುರೇಶ್ಗೆ ಮತ್ತು ಉಮಾಗೆ ಮಾತ್ರ ತಿಳಿದಿದ್ದ ವಿಷಯಗಳು. ಹೆಂಡತಿ ಮತ್ತು ಗಂಡನ ನಡುವೆ ಇರುವ ಕೆಲವು ವೈಯಕ್ತಿಕ ವಿಷಯಗಳಿರುತ್ತಲ್ಲ, ಕೇವಲ ಅವರಿಬ್ಬರಿಗೆ ಮಾತ್ರ ತಿಳಿದಿರುವ ವಿಷಯಗಳನ್ನು ತಿಟ್ಟು ಉಮಾಳೊಂದಿಗೆ ಮಾತನಾಡಲು ಶುರು ಮಾಡುತ್ತಾನೆ. ಹಾಗೆ ಸ್ವಲ್ಪ ಹೊತ್ತಿನ ನಂತರ ಎಲ್ಲರೂ ಹೊರಗೆ ಬರುತ್ತಾರೆ. ಹೊರಗೆ ಬಂದ ನಂತರ ತಿಟ್ಟು ಉಮಾವರ ಕುಟುಂಬ ಬಂದಿದ್ದ ಕಾರನ್ನು ನೋಡಿ, ಈ ಮಾರುತಿ ಕಾರ್ ಯಾರದು, ನನ್ನ ಕಾರ್ ಏನಾಯಿತು ಎಂದು ಕೇಳುತ್ತಾನೆ. ಆಗ ಉಮಾ ಹೇಳುತ್ತಾಳೆ, ಸುರೇಶ್ ಸತ್ತ ನಂತರ ನಾವು ಬಿಳಿ ಕಾರನ್ನು ಮಾರಾಟ ಮಾಡಿ ಈ ಕಾರನ್ನು ಕೊಂಡುಕೊಂಡೆವು ಎಂದು ಹೇಳುತ್ತಾಳೆ. ಆಗ ತಿಟ್ಟು ಕಾರಿನೊಳಗೆ ಹೋಗಿ ಕುಳಿತು ಓಡಿಸಲು ಶುರು ಮಾಡುತ್ತಾನೆ. ಅಶೋಕ್ಗೆ ಭಯವಾಗಿ ಪಕ್ಕದಲ್ಲಿ ಕುಳಿತರೆ ತಿಟ್ಟು ಯಾವುದೇ ತಡಬಡಿಕೆ ಇಲ್ಲದೆ ಮತ್ತು ಹೊಸಬನಂತೆ ಅಲ್ಲದೆ ಬಹಳ ಅನುಭವಸ್ಥ ಬಾಲಕ ಹೇಗೆ ಓಡಿಸುತ್ತಾನೋ ಹಾಗೆಯೇ ಸ್ವಲ್ಪ ದೂರ ಓಡಿಸಿ ಮತ್ತೆ ವಾಪಸ್ ತರುತ್ತಾನೆ. ಇದನ್ನು ನೋಡಿದವರೆಲ್ಲ ಆಶ್ಚರ್ಯಪಡುತ್ತಾರೆ. ಆ ನಂತರ ತಿಟ್ಟು ತನ್ನ ಕುಟುಂಬದೊಂದಿಗೆ ಆಗ್ರಾಗೆ ಹೋಗುತ್ತೇನೆಂದುಕೊಳ್ಳುತ್ತಾನೆ. ಆದರೆ ಯಾವಾಗ ತನ್ನನ್ನು ತನ್ನ ಕುಟುಂಬ ಆಗ್ರಾಕ್ಕೆ ಕರೆದುಕೊಂಡು ಹೋಗುತ್ತಿಲ್ಲ ಎಂದು ತಿಳಿಯುತ್ತದೋ ತಕ್ಷಣ ತಿಟ್ಟು ತನ್ನ ತಾಯಿ ಮತ್ತು ತಂದೆಯನ್ನು ಕೂಗಲು, ಬೈಯಲು ಮತ್ತು ಹೊಡೆಯಲು ಶುರು ಮಾಡುತ್ತಾನೆ. ಹಾಗೆ ಸ್ವಲ್ಪ ಹೊತ್ತಿನ ನಂತರ ಸುರೇಶ್ ಅವರ ತಂದೆ ಚಂದಾ ಸಿಂಗ್ ಅವರ ಬಳಿಗೆ ಹೋಗಿ ಅವರನ್ನು ಅಪ್ಪಿಕೊಂಡು ಅಳಲು ಶುರು ಮಾಡುತ್ತಾನೆ. ಸುರೇಶ್ ಅವರ ತಂದೆ ಚಂದಾ ಸಿಂಗ್ ಆಗ ತಿಟ್ಟುಗೆ ಹೇಳುತ್ತಾರೆ, ನಾನು ಮತ್ತೆ ಬರುತ್ತೇನೆ, ನಿನ್ನನ್ನು ಕರೆದುಕೊಂಡು ಹೋಗುತ್ತೇವೆ ಎಂದು ಸಮಾಧಾನ ಹೇಳಿ ಭರವಸೆ ನೀಡಿ ಅಲ್ಲಿಂದ ಹೊರಟು ಹೋಗುತ್ತಾರೆ. ಇದೆಲ್ಲವನ್ನು ನೋಡಿದ ತಿಟ್ಟು ಅವರ ತಂದೆ ತಾಯಿಗಳು ಬಹಳ ದುಃಖಪಟ್ಟರು. ಏಕೆಂದರೆ ತಮ್ಮ ಸ್ವಂತ ಮಗ ತಮ್ಮನ್ನು ಪೋಷಕರೆಂದು ಒಪ್ಪಿಕೊಳ್ಳದೆ ಬೇರೆಯವರನ್ನು ತಮ್ಮ ತಂದೆ ತಾಯಿ ಎಂದು ಹೇಳಿದರೆ ಬಹಳ ನೋವಾಗುತ್ತದೆ ಅಲ್ಲವೇ? ಅದೇ ರೀತಿ ಇವರು ಬಹಳ ದುಃಖಪಟ್ಟರು. ಹಾಗೆಯೇ ಸುರೇಶ್ ಅವರ ಪೋಷಕರು ಕೂಡ ಅವನು ಖಂಡಿತವಾಗಿಯೂ ಸುರೇಶ್ ಎಂದು ಬಲವಾಗಿ ನಂಬುತ್ತಿದ್ದರು. ನಿಜ ಹೇಳಬೇಕೆಂದರೆ ಉಮಾ ತನ್ನ ದೇಹದಲ್ಲಿರುವುದು ಖಂಡಿತವಾಗಿಯೂ ಸುರೇಶ್ ಅವರ ಆತ್ಮ ಎಂದು ಅವಳು ನಂಬಿದಳು. ಏಕೆಂದರೆ ಅವಳು ಹೇಳಿದ್ದನ್ನೆಲ್ಲ ಬಹಳ ವೈಯಕ್ತಿಕ ವಿಷಯಗಳನ್ನು ಕೂಡ ಅವಳೊಂದಿಗೆ ಹಂಚಿಕೊಂಡಿದ್ದನು. ಕೆಲವು ದಿನಗಳ ನಂತರ ಅಶೋಕ್ ತನ್ನ ತಮ್ಮ ತಿಟ್ಟುವನ್ನು ಕಾರಿನಲ್ಲಿ ಆಟವಾಡಿಸಲು ಕರೆದುಕೊಂಡು ಹೋಗುತ್ತಾನೆ ಮತ್ತು ದಾರಿಯಲ್ಲಿ ತಿಟ್ಟುಗೆ ಕೆಲವು ಪರೀಕ್ಷೆಗಳನ್ನು ಇಡೋಣ ಎಂದು ತಯಾರಾಗುತ್ತಾನೆ. ಅವನು ನಿಜವಾಗಿಯೂ ಅವರ ಅಂಗಡಿಯನ್ನು ಗುರುತಿಸಬಲ್ಲನೇ? ಅವನು ನಿಜವಾಗಿಯೂ ಅವರ ಮನೆಯನ್ನು ಗುರುತಿಸಬಲ್ಲನೇ? ಅವರ ಮಕ್ಕಳನ್ನು ಗುರುತಿಸಬಲ್ಲನೇ ಎಂದು ಇವೆಲ್ಲವನ್ನು ಮನಸ್ಸಿನಲ್ಲಿಟ್ಟುಕೊಂಡು ಒಂದೊಂದು ಪರೀಕ್ಷೆಯನ್ನು ಅವನ ಮೇಲೆ ಮಾಡುತ್ತಾ ಹೋಗೋಣ ಎಂದು ಅವನನ್ನು ಆಗ್ರಾಗೆ ಕರೆದುಕೊಂಡು ಹೊರಡುತ್ತಾರೆ. ನಂತರ ತಿಟ್ಟು ದಾರಿಯಲ್ಲಿ ಎಲ್ಲ ವಿಷಯಗಳನ್ನು ಹೇಳುತ್ತಾ ಇರುತ್ತಾನೆ ಮತ್ತು ಅವರ ಅಂಗಡಿಗೆ ಸಂಬಂಧಿಸಿದ ವಿಳಾಸವನ್ನು ಕೂಡ ಸ್ಪಷ್ಟವಾಗಿ ಹೇಳುತ್ತಾನೆ. ಬೇಕೆಂದೇ ದಾರಿ ಬೇರೆಯಲ್ಲಿ ಕರೆದುಕೊಂಡು ಹೋಗಲು ಪ್ರಯತ್ನಿಸಿದರು ನಮ್ಮ ಅಂಗಡಿ ಆ ಕಡೆ ಹೋಗುತ್ತದೆ, ಹಿಂದಕ್ಕೆ ಹೋಗಿ ಎಂದು ಅಂಗಡಿಯನ್ನು ತೋರಿಸಿ ಕರೆದುಕೊಂಡು ಹೋಗುತ್ತಾನೆ. ತನ್ನ ಜೀವನದಲ್ಲಿ ಒಂದು ಸತಿಯೂ ಆ ರೋಡ್ಗೆ ಅಥವಾ ಆ ಊರಿಗೆ ಹೋಗದ ತನ್ನ ತಮ್ಮ ಆ ಅಂಗಡಿಯನ್ನು ಅಥವಾ ಆ ಊರನ್ನು ಅಷ್ಟು ಬೇಗನೆ ಗುರುತಿಸುವುದು ಅಸಾಧ್ಯ. ತಿಟ್ಟು ಈ ಪರೀಕ್ಷೆಯಲ್ಲಿ ಪಾಸಾಗುತ್ತಾನೆ. ಆನಂತರ ತಿಟ್ಟು ಅಂಗಡಿಯೊಳಗೆ ಹೋಗುವ ವಿಧಾನವಾಗಲಿ ಅಥವಾ ಅಂಗಡಿಯೊಳಗೆ ಹೋದ ನಂತರ ಮಾಲೀಕನಂತೆ ಒಳಗೆ ಕ್ಯಾಷಿಯರ್ ಬಳಿ ಕುಳಿತುಕೊಳ್ಳುವುದು ಇವೆಲ್ಲವನ್ನು ಉಮಾ ಗಮನಿಸುತ್ತಿದ್ದಳು. ಏಕೆಂದರೆ ಸುರೇಶ್ ಹೇಗೆ ವರ್ತಿಸುತ್ತಿದ್ದನೋ ಒಬ್ಬ ಅಂಗಡಿಯ ಮಾಲೀಕನಂತೆ ಹಾಗೆಯೇ ತಿಟ್ಟು ವರ್ತಿಸಲು ಶುರು ಮಾಡಿದನು. ಮತ್ತು ಅಂಗಡಿಯಲ್ಲಿ ಅವನು ಸಾಯುವುದಕ್ಕಿಂತ ಮೊದಲು ಅವನ ಅಂಗಡಿಯಲ್ಲಿ ಏನಿತ್ತು, ಅವನು ಸತ್ತ ನಂತರ ಏನೇನು ಬದಲಾವಣೆಗಳು ನಡೆದಿದ್ದವು, ಪ್ರತಿಯೊಂದು ಉಮಾಗೆ ವಿವರಿಸಲು ಶುರು ಮಾಡಿದನು. ಮತ್ತು ಎಲ್ಲಿಯೂ ಒಂದು ಸಣ್ಣ ತಪ್ಪು ಕೂಡ ಅವನು ಹೇಳಲಿಲ್ಲ. ಆ ನಂತರ ತಿಟ್ಟುವನ್ನು ಅಂಗಡಿಯಿಂದ ನೇರವಾಗಿ ಕಾರಿನಲ್ಲಿ ಸುರೇಶ್ ಅವರ ಮನೆಗೆ ಕರೆದುಕೊಂಡು ಹೋಗುತ್ತಾರೆ ಮತ್ತು ಆ ಮನೆಗೆ ಹೋಗುವುದಕ್ಕಿಂತ ಮುಂಚೆಯೇ ಸುರೇಶ್ ಅವರ ಇಬ್ಬರ ಮಕ್ಕಳನ್ನು ಹತ್ತು ಜನರ ಮಕ್ಕಳ ಗುಂಪು ಬೀದಿಯಲ್ಲಿ ಆಟ ಆಡುತ್ತಿದ್ದರೆ ಅವರ ಬಳಿಗೆ ಹೋಗಿ ಆಟವಾಡಲು ಹೇಳಿ ಕಳುಹಿಸುತ್ತಾರೆ. ತಿಟ್ಟು ಯಾವಾಗ ಅವರ ಮನೆಯ ಮುಂದೆ ಕಾರಿನಿಂದ ಇಳಿದನೋ, ಇಳಿದ ತಕ್ಷಣ ಆ ಹತ್ತು ಹದಿನೈದು ಜನರ ಮಕ್ಕಳಲ್ಲಿ ಸುರೇಶ್ ಅವರ ಇಬ್ಬರು ಮಕ್ಕಳನ್ನು ಬಹಳ ವಿಶ್ವಾಸದಿಂದ ಗುರುತಿಸುತ್ತಾನೆ. ಆಗ ಎಲ್ಲರೂ ಈ ಎಲ್ಲ ಸಾಕ್ಷಿಗಳನ್ನು ನೋಡಿದ ನಂತರ ತಿಟ್ಟು ಖಂಡಿತವಾಗಿಯೂ ಸುರೇಶನ ಪುನರ್ಜನ್ಮ ಎಂದು ನಿರ್ಧರಿಸುತ್ತಾರೆ. ಏಕೆಂದರೆ ಅವನು ಹೇಳಿದ ಬಹಳಷ್ಟು ವಿಷಯಗಳು ಎಲ್ಲ ಹೊಂದಾಣಿಕೆಯಾಗುತ್ತಿದ್ದವು. ಮತ್ತು ಈ ಪ್ರಕರಣವು ಇಲ್ಲಿಗೆ ಮುಗಿಯಲಿಲ್ಲ. ಈ ವಿಷಯವು ಬಹಳ ಪ್ರಸಿದ್ಧವಾಗಿ ಮಾಧ್ಯಮಗಳಲ್ಲಿ ಮತ್ತು ರೇಡಿಯೋಗಳಲ್ಲಿ ಪ್ರಚಾರವಾಯಿತು ಮತ್ತು ಈ ವಿಷಯ ದೆಹಲಿ ವಿಶ್ವವಿದ್ಯಾಲಯದಲ್ಲಿದ್ದ ಒಬ್ಬ ದೊಡ್ಡ ಪ್ರೊಫೆಸರ್ಗೆ ತಿಳಿಯಿತು. ಅವರು ಇದಕ್ಕೆ ಸಂಬಂಧಿಸಿದ ಸಂಶೋಧನೆಗಳನ್ನು ಮಾಡುತ್ತಿದ್ದ ಒಂದು ದೊಡ್ಡ ತಂಡದ ಪ್ರೊಫೆಸರ್ ಆಗಿದ್ದರು. ಅವರೊಂದಿಗೆ ಡಾಕ್ಟರ್ ಅಯಾನ್ ಎಂಬ ಮತ್ತೊಬ್ಬ ಪ್ರೊಫೆಸರ್ ಕೂಡ ಇದ್ದರು. ಇವರು ಈಗಾಗಲೇ ಇಂತಹ ಪ್ರಕರಣಗಳ ಮೇಲೆ ಸಂಶೋಧನೆಗಳನ್ನು ಮಾಡುತ್ತಿದ್ದರು. ಡಾಕ್ಟರ್ ಅಯಾನ್ ಅವರು ಪುನರ್ಜನ್ಮಗಳಿಗೆ ಸಂಬಂಧಿಸಿದ ಬಹಳ ವೈಜ್ಞಾನಿಕ ಸಂಶೋಧನೆಗಳನ್ನು ಮಾಡಿದ್ದಾರೆ ಮತ್ತು ಅವರು ಈ ಪುನರ್ಜನ್ಮಗಳಿಗೆ ಸಂಬಂಧಿಸಿದ ಬಹಳಷ್ಟು ಪುಸ್ತಕಗಳನ್ನು ಕೂಡ ಬರೆದಿದ್ದಾರೆ. ಅವರ ತಂಡವು ಟಿಟ್ಟುವನ್ನು ಬಹಳ ಹತ್ತಿರದಿಂದ ಗಮನಿಸಲು ಶುರು ಮಾಡಿದರು. ಟಿಟ್ಟು ಅವರ ಪೋಷಕರೊಂದಿಗೆ ಮಾತನಾಡಿ ಅವನಿಗೆ ಸ್ವಲ್ಪ ಹತ್ತಿರವಾಗಿ ಟಿಟ್ಟುವನ್ನು ಆಗಾಗ ಹೊರಗೆ ಕರೆದುಕೊಂಡು ಹೋಗುವುದರಿಂದ ಟಿಟ್ಟು ಬಗ್ಗೆ ಮತ್ತು ಸುರೇಶ್ ಬಗ್ಗೆ ಕೆಲವು ವಿಷಯಗಳು ತಿಳಿದು ಬಂದವು. ಅದೇನೆಂದರೆ, ಸುರೇಶ್ಗೆ ಬಹಳ ಸಿಡುಕುತನವಿತ್ತು. ಬಹಳ ಸಣ್ಣ ಸಣ್ಣ ವಿಷಯಗಳಿಗೂ ಅವನು ಸುಮ್ಮನೆ ಕೋಪಗೊಳ್ಳುತ್ತಿದ್ದನು ಮತ್ತು ಅವನಿಗೆ ಸಿಡುಕುತನವು ಇದ್ದಕ್ಕಿದ್ದಂತೆ ಬರುತ್ತಿತ್ತು. ಅದೇ ವಿಷಯವನ್ನು ಟಿಟ್ಟುನಲ್ಲಿ ಕೂಡ ನೋಡುತ್ತಾರೆ. ಇಲ್ಲಿ ಎಲ್ಲಕ್ಕಿಂತ ದೊಡ್ಡ ಅನುಮಾನ ಏನೆಂದರೆ, ಸುರೇಶನನ್ನು ಕೊಂದ ಆ ಇಬ್ಬರು ವ್ಯಕ್ತಿಗಳು ಯಾರೆಂದು ಟಿಟ್ಟುಗೆ ತಿಳಿದಿತ್ತೇ? ಅವನು ಅವರನ್ನು ಗುರುತಿಸಬಲ್ಲನೇ? ಟಿಟ್ಟು ಹೇಳಿದ ಒಂದು ವಿಷಯ ಆಗಿನ ಮಾಧ್ಯಮ ಮತ್ತು ಇವರ ತಂಡವನ್ನು ಬೆಚ್ಚಿಬೀಳಿಸಿತು. ಅದೇ ಆ ಇಬ್ಬರು ವ್ಯಕ್ತಿಗಳಲ್ಲಿ ಒಬ್ಬನನ್ನು ಟಿಟ್ಟು ಗುರುತಿಸಿದ್ದು. ಅವನು ಯಾರೂ ಅಲ್ಲ, ಸುರೇಶ್ ಜೊತೆಗಿದ್ದ ಇನ್ನೊಬ್ಬ ಉದ್ಯಮಿಯೇ ಆಗಿದ್ದನು. ಪೊಲೀಸರು ಈ ಪ್ರಕರಣವನ್ನು ಗಂಭೀರವಾಗಿ ತೆಗೆದುಕೊಳ್ಳಲು ಶುರು ಮಾಡಿದರು ಮತ್ತು ಟಿಟ್ಟು ಯಾರ ಹೆಸರನ್ನು ಹೇಳಿದನೋ ಸುರೇಶನನ್ನು ಕೊಂದನೆಂದು ಅವನನ್ನು ಕಸ್ಟಡಿಗೆ ತೆಗೆದುಕೊಂಡು ವಿಚಾರಣೆ ಮಾಡಲು ಶುರು ಮಾಡಿದ ಕೆಲವೇ ದಿನಗಳಲ್ಲಿ ಅವನೇ ಕೊಂದಿರುವುದಾಗಿ ಒಪ್ಪಿಕೊಂಡನು. ಆ ನಂತರ ಸುರೇಶ್ ಪ್ರಕರಣವನ್ನು ಮರುತೆರೆಯಲಾಯಿತು. ನನಗೆ ತಿಳಿದಿರುವ ಮಟ್ಟಿಗೆ ಭಾರತೀಯ ಇತಿಹಾಸದಲ್ಲಿ ಒಂದು ಪುನರ್ಜನ್ಮಕ್ಕೆ ಸಂಬಂಧಿಸಿದ ಪ್ರಕರಣ ಕೋರ್ಟ್ಗೆ ಬಂದಿರುವುದು ಇದೇ ಮೊದಲು. ಆ ನಂತರ ತಿಟ್ಟು ಕೂಡ ಸಾಕ್ಷಿ ಹೇಳಲು ಕೋರ್ಟಿಗೆ ಬಂದನು. ತಿಟ್ಟು ಅಲ್ಲಿ ನಡೆದ ವಿಷಯಗಳನ್ನೆಲ್ಲ ಬಹಳ ಸ್ಪಷ್ಟವಾಗಿ ವಿವರಿಸಿದನು ಮತ್ತು ಈ ಪ್ರಕರಣಕ್ಕೆ ಎಲ್ಲಕ್ಕಿಂತ ದೊಡ್ಡ ಟರ್ನಿಂಗ್ ಪಾಯಿಂಟ್ ಏನೆಂದರೆ ಮರಣೋತ್ತರ ಪರೀಕ್ಷೆ ವರದಿ ಮತ್ತು ಹುಟ್ಟು ಗುರುತುಗಳ ವರದಿ. ಸುರೇಶನನ್ನು ಯಾವ ಜಾಗದಲ್ಲಿ ಗುಂಡಿಕ್ಕಿ ಕೊಂದಿದ್ದರೋ ಅದೇ ಜಾಗದಲ್ಲಿ ತಿಟ್ಟುಗೆ ಕೂದಲು ತೆಗೆದು ನೋಡಿದರೆ ಎಕ್ಸಾಕ್ಟಾಗಿ ಸುರೇಶ್ಗೆ ಎಲ್ಲಿ ಗುಂಡುಗಳು ತಗುಲಿದ್ದವೋ ತಿಟ್ಟುಗೂ ಅದೇ ಜಾಗದಲ್ಲಿ ಅದೇ ಗುಂಡಿನ ಗಾತ್ರದ ಎರಡು ಹುಟ್ಟು ಗುರುತುಗಳು ಕಾಣಿಸಿದವು. ಇದನ್ನು ಸಂಶೋಧನೆ ಮಾಡಿದ ತಂಡದವರು ಒಂದು ಸಂಶೋಧನೆಯ ಪ್ರಕಾರ ಈ ಜನ್ಮದಲ್ಲಿ ನಮಗಿರುವ ಹುಟ್ಟು ಗುರುತುಗಳಿಗೂ ಮತ್ತು ಕಳೆದ ಜನ್ಮದಲ್ಲಿ ನಮಗೆ ತಗುಲಿದ ಗಾಯಗಳಿಗೂ ಒಂದು ಕನೆಕ್ಷನ್ ಇರುತ್ತದೆ ಎಂದು ಅವರು ಈಗಾಗಲೇ ಸಂಶೋಧನಾ ಪತ್ರಿಕೆಗಳಲ್ಲಿ ಪ್ರೊಡ್ಯೂಸ್ ಮಾಡಿದ್ದಾರೆ ಮತ್ತು ಅವರು ಬರೆದ ಪುಸ್ತಕಗಳಲ್ಲಿ ಕೂಡ ಕೆಲವು ಪುರಾಣಗಳೊಂದಿಗೆ ಅವರು ಉಲ್ಲೇಖಿಸಿದ್ದಾರೆ. ಇದು ಒಂದೇ ಅಲ್ಲ, ನಮ್ಮ ಹಿಂದೂ ಧರ್ಮದಲ್ಲಿ ಕೂಡ ಇದರ ಬಗ್ಗೆ ಹೇಳಲಾಗಿದೆ. ಕೋರ್ಟ್ನಲ್ಲಿ ಅಂಟೋನಿಯಾ ಮಿಲ್ಸ್ ಮಾಡಿದ ಸಂಶೋಧನಾ ಪತ್ರಿಕೆಗಳನ್ನು ಕೂಡ ಸಲ್ಲಿಸಲಾಯಿತು ಮತ್ತು ಆಗ್ರಾ ಕೋರ್ಟ್ ಕೂಡ ಈ ಎಲ್ಲ ಸಾಕ್ಷಿಗಳನ್ನು ಸರಿಯಾಗಿ ಪರಿಶೀಲಿಸಿದ ನಂತರ ಸುರೇಶನೇ ತಿಟ್ಟು ಆಗಿ ಮತ್ತೆ ಪುನರ್ಜನ್ಮ ಪಡೆದಿದ್ದಾನೆ ಎಂದು ಘೋಷಿಸಿತು ಮತ್ತು ಸುರೇಶನನ್ನು ಕೊಂದ ಇಬ್ಬರು ವ್ಯಕ್ತಿಗಳಿಗೆ ಶಿಕ್ಷೆಯನ್ನು ಕೂಡ ವಿಧಿಸಿತು. ವೀಕ್ಷಕರೇ, ಈಗ ಎಲ್ಲಕ್ಕಿಂತ ದೊಡ್ಡ ಪ್ರಶ್ನೆ ಏನೆಂದರೆ ತಿಟ್ಟು ಈ ಜನ್ಮದಲ್ಲಿ ಜನ್ಮ ನೀಡಿದ ತಂದೆ ತಾಯಿಯ ಬಳಿ ವಾಸಿಸುತ್ತಿದ್ದಾನೋ ಅಥವಾ ಸುರೇಶ್ ಅವರ ಕುಟುಂಬದ ಬಳಿ ವಾಸಿಸುತ್ತಿದ್ದಾನೋ ಎಂಬುದು. ಸುರೇಶ್ ಅವರ ಆತ್ಮವಾಗಿ ಈ ಜನ್ಮದಲ್ಲಿ ತಿಟ್ಟು ರೂಪದಲ್ಲಿ ಬಂದಿದ್ದಾನೆಂದು ಎಲ್ಲರಿಗೂ ತಿಳಿದಿರುವ ವಿಷಯವೇ. ಆದರೆ ಬಂದಿರುವುದು ಅವನ ಆತ್ಮ ಮಾತ್ರ. ಆದರೆ ಅಲ್ಲಿ ದೇಹ ಚಿಕ್ಕ ಹುಡುಗನದು. ಆದ್ದರಿಂದ ಅವನು ಉಮಾಗೆ ಗಂಡನಾಗಿರಲು ಸಾಧ್ಯವಿಲ್ಲ ಮತ್ತು ಇಬ್ಬರು ಮಕ್ಕಳಿಗೆ ತಂದೆಯಾಗಿ ಕೂಡ ಇರಲು ಸಾಧ್ಯವಿಲ್ಲ. ಏಕೆಂದರೆ ಅವನಿಗೆ ಇನ್ನೂ ಐದು ವರ್ಷ ವಯಸ್ಸು. ಹಾಗೆಯೇ ಸುರೇಶ್ ಅವರ ತಂದೆ ತಾಯಿಗೆ ತಿಳಿದಿದೆ, ಮಗನನ್ನು ಕಳೆದುಕೊಂಡರೆ ಆ ನೋವು ಎಷ್ಟರ ಮಟ್ಟಿಗೆ ಭಯಾನಕವಾಗಿರುತ್ತದೆ ಎಂದು. ಆದ್ದರಿಂದ ತಿಟ್ಟು ಈ ಜನ್ಮದಲ್ಲಿ ಜನ್ಮ ನೀಡಿದ ತಂದೆ ತಾಯಿಯ ಬಳಿ ಬಾಡ್ಕೋನಲ್ಲೇ ಇದ್ದು ಎಜುಕೇಷನ್ ಮಾಡಿಕೊಂಡು ಒಬ್ಬ ಪ್ರೊಫೆಸರ್ ಆಗಿ ನಮ್ಮ ಮುಂದೆ ಇದ್ದಾರೆ. ಅವರ ಹೆಸರೇ ತರುಣ್ ಸಿಂಗ್. ತರುಣ್ ಸಿಂಗ್ ಇವತ್ತಿಗೂ ಕೂಡ ತನ್ನ ಹಿಂದಿನ ಜನ್ಮದ ನೆನಪುಗಳೊಂದಿಗೆ ಒಬ್ಬ ಸಹಾಯಕ ಪ್ರಾಧ್ಯಾಪಕನಾಗಿ ತನ್ನ ಜೀವನವನ್ನು ನಡೆಸುತ್ತಿದ್ದಾನೆ ಮತ್ತು ಇಂದಿಗೂ ಕೂಡ ಆಗ್ರಾದಲ್ಲಿರುವ ಉಮಾ ಅವರ ಕುಟುಂಬವನ್ನು ಹೋಗಿ ಭೇಟಿಯಾಗುತ್ತಿರುತ್ತಾನೆ. ವೀಕ್ಷಕರೇ, ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ ಮತ್ತು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. Thanks for watching. Thank you.